ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬರೋಬ್ಬರಿ 18 ವರ್ಷಗಳಾದವು ಮುಂಗಾರು ಮಳೆ ಬಂದು ಹೋಗಿ. ಡಿಸೆಂಬರ್ 29, 2006, ಹೆಚ್ಚು ಕಮ್ಮಿ 18 ವರ್ಷ. 18 ವರ್ಷದ ಈ ಅವಧಿಯಲ್ಲಿ ಬೇಕಾದಷ್ಟು ಬಾರಿ ಮಳೆಗಳು ಬಂದು ಹೋದವು. ಬಹಳಷ್ಟು ಸಲ ಅತಿವೃಷ್ಟಿ ಆಯಿತು, ಕುಂಭದ್ರೋಣ ಆಯಿತು, ಇನ್ನೆಷ್ಟೋ ಸಲ ಅನಾವೃಷ್ಟಿ ಆಯಿತು. ಆದರೆ ಈ ಕೋವಿಡ್ ನಂತರದ ದಿನಗಳಿದಾವಲ್ಲ, ಚಿತ್ರರಂಗಕ್ಕೆ ನಿರಂತರವಾದಂಥ ಹಾಹಾಕಾರ, ಪಿಪಾಸು, ದಾಹ, ಬೇಕಾದಂಥ ಯಶಸ್ಸು ಲಭ್ಯ ಆಗ್ತಾ ಇಲ್ಲ. ಎಲ್ಲಿ ಎಡವಟ್ಟಾಗಿದೆ ಗೊತ್ತಾಗ್ತಾ ಇಲ್ಲ. ಪ್ರೇಕ್ಷಕ ಸಿನಿಮಾ ಥಿಯೇಟ್ರಿಗೆ ಬರ್ತಾ ಇಲ್ಲ. ಕತೆ ಸರಿ ಇಲ್ಲವೋ, ನಿರ್ಮಾಪಕರು ಸರಿ ಇಲ್ವೋ, ನಿರ್ದೇಶಕರು ಸರಿ ಇಲ್ವೋ, ಥಿಯೇಟರ್ ಮಾಲಕರು ಸರಿ ಇಲ್ವೋ, ಪ್ರೇಕ್ಷಕರೇ ಸರಿ ಇಲ್ವೋ, ಯಾವುದೂ ಗೊತ್ತಾಗಲಾರದಂಥ ಅಯೋಮಯ ಸ್ಥಿತಿ. ಸ್ಥಿತಿ ಎಲ್ಲಿಗೆ ಬಂತು ಅಂದರೆ ಕೊನೆಗೆ ದೊಡ್ಡಣ್ಣ ರಾಕ್ಲೈನ್ ವೆಂಕಟೇಶ್ ಕೂತ್ಕೊಂಡು ಹೋಮ ಹವನ ಮಾಡಿಸುವ ಪರಿಸ್ಥಿತಿ ಬರುತ್ತೆ. ಕೊಳ್ಳೇಗಾಲ ಮಾಂತ್ರಿಕರನ್ನೊಂದು ಕರೆಸಲಿಲ್ಲ, ಬಾಕಿ ಎಲ್ಲ ಪ್ರಯತ್ನಗಳು ನಡೆದು ಹೋದವು. ಆದರೆ ಯಾವಾಗ ಇತ್ತೀಚೆಗೆ ಇದ್ದಕ್ಕಿದ್ದ ಹಾಗೆ ಮತ್ತೊಂದು ಸುನಾಮಿ ಅಪ್ಪಳಿಸುತ್ತೆ ಕನ್ನಡ ಚಿತ್ರರಂಗಕ್ಕೆ, ಆವಾಗಿಂದ ಮತ್ತೆ ಉತ್ಸಾಹದ ಸೆಲೆ ಇನ್ನಿಲ್ಲದ ಹಾಗೆ ಸ್ಫುರಿಸಲಿಕ್ಕೆ ಶುರು ಮಾಡುತ್ತೆ. ಅದೇ ಗಣೇಶ್, ಯಾವ ಕಾಮಿಡಿ ಟೈಮ್ ಗಣೇಶ್ ಅಂತ ಅವತ್ತು ಹೇಳ್ತಾ ಇದ್ರು, ಅದರ ನಂತರ ಮುಂಗಾರು ಮಳೆ ಗಣೇಶ ಆದರು. ಅದೇ ಗಣೇಶ್ ಕೃಷ್ಣಂ ಪ್ರಣಯ ಸಖಿ ಎನ್ನುವ ಸಿನಿಮಾದ ಮೂಲಕ ಮತ್ತೆ ಚಿತ್ರರಂಗಕ್ಕೆ ಚೇತೋಹಾರಿ ಜೀವವನ್ನು ಮತ್ತೆ ನೀಡಿದ್ದಾರೆ. ಉತ್ಪ್ರೇಕ್ಷೆ ಅಲ್ಲ, ಒಂದು ಸಿನಿಮಾ ಚಿತ್ರರಂಗವನ್ನು ಯಾವ ರೀತಿ ಮತ್ತೆ ರಿಜುವಿನೇಟ್ ಮಾಡಬಹುದು ಅನ್ನೋದಕ್ಕೆ ಇದೇ ಸಾಕ್ಷಿ. ನಂಬಲಿಕ್ಕೆ ಸಾಧ್ಯವಿಲ್ಲ, ಸುಮಾರು 50 ಕೋಟಿ ರೂಪಾಯಿಗಳ ವ್ಯವಹಾರವನ್ನು ಈ ಸಿನಿಮಾ ಮಾಡಿದೆ ಅಂತೆ. ನೋಡಿ ಹೇಗಿದೆ. ಚಿತ್ರರಂಗಕ್ಕೆ ಜನ ಬರೋದಿಲ್ಲ ಅಂತಾರೆ, ಕತೆ ಬರೀಲಿಕ್ಕೆ ಬರೋದಿಲ್ಲ ಅಂತಾರೆ, ನಿರ್ದೇಶಕರು ಸರಿ ಇಲ್ಲ ಅಂತಾರೆ, ಜನ ಥಿಯೇಟ್ರಿಗೆ ಬರೋದು ಬಿಟ್ಬಿಟ್ಟಿದ್ದಾರೆ, ಎಲ್ಲ ಮನೇಲಿ ಕುತ್ಕೊಂಡು ರೀಲ್ಸ್ ನೋಡ್ತಾರೆ ಅಂತಾರೆ. ಹಾಗಾದರೆ ಕೃಷ್ಣಂ ಪ್ರಣಯ ಸಖಿಗೆ ಜನ ಹೇಗೆ ಬಂದರು? ನಾನು ಮುಂಗಾರು ಮಳೆ ಬಿಡುಗಡೆಯಾದ ಸಂದರ್ಭದಲ್ಲಿ ನಮ್ಮ ಸಂಪಾದಕರ ಜೊತೆ ಒಂದು ಕಾರ್ನಲ್ಲಿ ಒಂದು ಸಲ ಹೋಗ್ತಾ ಇದ್ದ ಸಂದರ್ಭದಲ್ಲಿ ಅವ್ರು ಕೇಳಿದ್ರು, ಅವ್ರಿಗೆ ಸುಮಾರು ಅವಾಗ 60 ವರ್ಷ ನಮ್ಮ ಸಂಪಾದಕರಿಗೆ. ಅವ್ರು ಕೇಳಿದರು, ರಾತ್ರಿ ನಾನು ಪ್ರಿಂಟಿಂಗ್ ಮುಗಿಸ್ಕೊಂಡು 1 ಗಂಟೆಗೆ ಪ್ರೆಸ್ನಿಂದ ಬರುವಾಗ ದಾರಿಲಿ ಮೈಸೂರಲ್ಲಿ ಸ್ಟರ್ಲಿಂಗ್ ಥಿಯೇಟ್ರಲ್ಲಿ ವಯಸ್ಸಾದವರೆಲ್ಲ ಬರ್ತಾ ಇರ್ತಾರೆ ಸಿನಿಮಾ ನೋಡಿಕೊಂಡು. ಯಾವುದ್ರಿ ಸಿನಿಮಾ ಈ ವಯಸ್ಸಿನ ಹೆಣ್ಮಕ್ಳು ಬಂದು ನೋಡ್ತಾ ಇದ್ದಾರಲ್ಲ, ಮುದುಕರೆಲ್ಲ ಬಂದು ಸಿನಿಮಾ ನೋಡ್ತಾ ಇದ್ದಾರೆ ಮಧ್ಯರಾತ್ರಿ 10 ಗಂಟೆ ಶೋ ಬಿಡೋದು 1 ಗಂಟೆಗೆ ಸ್ಟರ್ಲಿಂಗ್ ಸಿನಿಮಾ ಮೈಸೂರು ವಿದ್ಯಾರಣ್ಯಪುರಮಲ್ಲಿ. ಯಾವ ಸಿನಿಮಾ ಈ ರೀತಿ ಒಂದು ಸಿನಿಮಾ ಅಲ್ಲೋಲ ಕಲ್ಲೋಲ ಮಾಡಿದೆ ಅಂತಲ್ಲ ಅಂತ ಕೇಳಿದಾಗ ನಾನು ಹೇಳಿದೆ, ಮುಂಗಾರು ಮಳೆ ಅಂತ ಒಂದು ಸಿನಿಮಾ ಬಂದಿದೆ ಸರ್. ಅಲ್ರಿ ಸಣ್ಣ ಹುಡುಗರು ಬರ್ತಾ ಇದ್ದಾರೆ, ಕಾಲೇಜ್ ಹುಡುಗರು ಬರ್ತಾರೆ, ಫ್ಯಾಮಿಲಿಯವ್ರು ಹೋಗ್ತಾ ಇದ್ದಾರೆ, ಏನಿದೆ ಆ ಸಿನಿಮಾದಲ್ಲಿ ಅಂತ ಕೇಳ್ತಾರೆ. ನಾ ಹೇಳಿದೆ, ಆ ಸಿನಿಮಾದಲ್ಲಿ ಏನಿಲ್ಲ ಅಂದರೆ ಏನದರ ಅರ್ಥ? ಏನದರ ಅರ್ಥ ಅಂತಂದರೆ ಏನೇನು ಬೇಕೋ ಎಲ್ಲವೂ ಅದರಲ್ಲಿದೆ ಅಂತ. ಹೊಸತನ ಇದೆ, ಯೌವನ ಇದೆ, ತುಂಟಾಟ ಇದೆ, ಸಂವೇದನಾಶೀಲತೆ ಇದೆ, ಪ್ರೇಮ ಇದೆ, ವಿರಹ ಇದೆ, ತ್ಯಾಗ ಇದೆ, ಎಲ್ಲವೂ ಇರುವಂಥ ಒಂದು ಸಮ್ಮಿಶ್ರಣ ಮಾಡಿದ ಹದವಾದ ಸಮ್ಮಿಶ್ರಣ ಆದಂಥ ಸಿನಿಮಾ ಅದು ಅಂತ ಹೇಳಿದೆ. ಅಚ್ಚರಿ ಪಟ್ಬಿಟ್ಟಿದ್ರು ಅವರು. ಹೌದಾ, ಈ ವಯಸ್ಸಿನವರೆಲ್ಲ ಸಿನಿಮಾಗೆ ಬರ್ತಾರಂದ್ರೆ ಏನು ಅಷ್ಟು ಆಶ್ಚರ್ಯ ಇದು. ಯಾವಾಗಲೂ ಫ್ಯಾಮಿಲಿ ಆಡಿಯನ್ಸ್ ಬರೋದು ಬೆಳಗಿನ ಶೋ, ಮಧ್ಯಾಹ್ನ ಶೋ, ಸಂಜೆ ಶೋ, ರಾತ್ರಿ 10 ಗಂಟೆ ಶೋ ಬರ್ತಾರೆ. ನಾನು ಇತ್ತೀಚೆಗೆ ಪ್ರಯಾಗ್ರಾಜ್ಗೆ ಹೋಗಿದ್ದೆ. ಕಾಶಿಯಿಂದ ಬರುವಾಗ ತ್ರಿವೇಣಿ ಸಂಗಮದಲ್ಲಿ ಮಿಂದು ಬರೋಣ ಅನ್ನುವಂಥ ಕಾರಣಕ್ಕೋಸ್ಕರ ಪ್ರಯಾಗ್ರಾಜ್ ಹೋದಾಗ ಹೋಟೆಲ್ನ ರೆಸ್ಟೋರೆಂಟ್ನಲ್ಲಿ ಕೂತ ಸಂದರ್ಭದಲ್ಲಿ ಮುಂಗಾರು ಮಳೆ ಹಾಡನ್ನು ಹಾಕಿದ್ರು ಹೋಟೆಲ್ನಲ್ಲಿ. ನಾನು ಕನ್ನಡಿಗ ಅಂತ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ, ಯಾವುದೋ ತ್ರಿತಾರಾ ಹೋಟ್ಲದು. ನನಗೆ ಆಶ್ಚರ್ಯ ಆಗಿಬಿಡ್ತು. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಅಂತ ಊರಿನಲ್ಲಿ ಇವತ್ತು 15-16 ವರ್ಷದ ನಂತರವೂ, ಅವಾಗ ಹೋದ ವರ್ಷದ ಕತೆ, 17 ವರ್ಷದ ನಂತರವೂ ಮುಂಗಾರು ಮಳೆ ಹಾಡು ಗುನುಗತ್ತೆ ಅಂತಂದರೆ ಅದರ ಇಂಪ್ಯಾಕ್ಟ್ ಎಷ್ಟಿರಬಹುದು ಅಂತ. ಒಂದು ಸಿನಿಮಾ ಚಿತ್ರರಂಗದ ದಿಕ್ಕು ದೆಸೆಯನ್ನು ಬದಲಿಸಬಹುದು, ಪ್ರೇಕ್ಷಕರನ್ನ ಆಲೋಚನಾ ಶೈಲಿಯನ್ನು ಬದಲಿಸಬಹುದು, ಚಿತ್ರರಂಗದ ಎಕಾನಮಿಯನ್ನು ಬದಲಿ ಮಾಡಿಸ್ಬೋದು ಅನ್ನೋದಾದರೆ, ಸಮಾಜದ ಮೇಲೆ ಪರಿಣಾಮ ಬೀರಬಹುದು ಅನ್ನೋದಾದರೆ ಅದಕ್ಕಿರುವಂಥ ಶಕ್ತಿ ಅಂಥದ್ದು, ಅದರ ಸತ್ವ ಎಂಥದ್ದು ಅಂತ. ಇಷ್ಟೆಲ್ಲ ಹಿನ್ನೆಲೆ ಯಾಕೆ ಅಂದರೆ ಇವತ್ತು ನಾನು ಕೃಷ್ಣಂ ಪ್ರಣಯ ಸಖಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಚಿತ್ರರಂಗ ಬರಗೆಟ್ಟು ಹೋಗಿದೆ, ಯಾರೂ ಬರೋದಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ಬಿಡುಗಡೆಯಾದಂಥ ಸಿನಿಮಾ. 4 ದಿನಗಳ ಸತತವಾದಂಥ ರಜಾ ದಿನ, ಸ್ವಾತಂತ್ರ್ಯೋತ್ಸವ, ಮಾರನೇ ದಿವಸ ವರಮಹಾಲಕ್ಷ್ಮಿ ಪೂಜೆ, ಅದಾದಮೇಲೆ ಶನಿವಾರ ಭಾನುವಾರ. ಹೌದು, ರಜೆಗಳು ಬಂದವು ಹೋದವು, ಇಷ್ಟು ದಿವಸ ರಜೆಗಳು ಬಂದವು, ಆವಾಗ ಯಾಕೆ ಸಿನಿಮಾ ಥಿಯೇಟ್ರಿಗೆ ಜನ ಬರಲಿಲ್ಲ? ಇದೇ ಸಂದರ್ಭದಲ್ಲಿ 8 ಸಿನಿಮಾ ಬಿಡುಗಡೆಯಾದವು ಕೃಷ್ಣಂ ಪ್ರಣಯ ಸಖಿ ಬಂದ ಸಂದರ್ಭದಲ್ಲಿ. ಆ ಸಿನಿಮಾಗಳು ಯಾಕೆ ಯಶಸ್ವಿ ಆಗಲಿಲ್ಲ, ಇದೇ ಯಾಕೆ ಯಶಸ್ವಿ ಆಯಿತು ಅಂದರೆ, ಒಬ್ಬ ನಟನ ಆತನ ಮಾಂತ್ರಿಕ ಶಕ್ತಿ ಇದೆಯಲ್ಲ, ಜನರನ್ನು ಮೆಸ್ಮರೈಸ್ ಮಾಡುವಂಥ, ಆಕರ್ಷಿಸುವಂಥ ರೀತಿ ಇದೆಯಲ್ಲ, ಅದನ್ನು ಜನ ಇಷ್ಟಪಡ್ತಾರೆ ಅಂತ. ನಾನು ಸಿಂಗಲ್ ಸ್ಕ್ರೀನ್ಗೆ ಹೋಗಲಾರ್ದೆ ತುಂಬ ದಿನಗಳಾಗಿ ಬಿಟ್ಟಿತ್ತು. ಇತ್ತೀಚೆಗೆ ಮೈಸೂರಿನಲ್ಲಿ ವುಡ್ಲ್ಯಾಂಡ್ ಸಿನಿಮಾ ಥಿಯೇಟರ್ಗೆ ಹೋಗಿದ್ದೆ. ಯಾವ ವಯೋಮಾನದವ್ರು ಬಂದಿರಬಹುದು ಎನ್ನುವಂಥ ಜಿಜ್ಞಾಸೆ ನನ್ನದು. ನೋಡಿದರೆ ಒಂದು ಹಸುಗೂಸನ್ನೇ ಎತ್ಕೊಂಡ್ಬಂದಂಥ ತರುಣಿಯಿಂದ ಹಿಡಿದು ಸಣ್ಣ ಸಣ್ಣ ಪುಟ್ಟ ಪುಟ್ಟ ಮಕ್ಕಳನ್ನ ಥಿಯೇಟ್ರಿಗೆ ಕರ್ಕೊಂಬರೋದ್ರಿಂದ ಹಿಡಿದು ವಯೋವೃದ್ಧರಾದಂಥ ಬದುಕಿನ ಸಂಧ್ಯಾಕಾಲದಲ್ಲಿದ್ದಂಥ ವಯಸ್ಸಿನವರು ಕೂಡ ಥಿಯೇಟರ್ನಲ್ಲಿ ನೆರೆದಿದ್ದರು. ಒಂದು ಇರುವೆ ಹೋಗಲಿಕ್ಕೂ ಸಾಧ್ಯವಾಗಲಷ್ಟು ಜನದಟ್ಟೆ ಸೇರಿತ್ತು. ಸಿಂಗಲ್ ಸ್ಕ್ರೀನ್ಗಳೇ ಇವತ್ತಿನ ದಿವಸ ಇಲ್ಲ. ಒಂದು ಅದನ್ನು ಕಾಂಪ್ಲೆಕ್ಸ್ ಮಾಡಿರ್ತಾರೆ, ಇಲ್ಲ ಮಾಲ್ಗಳನ್ನಾಗಿ ಮಾಡಿರ್ತಾರೆ, ಇಲ್ಲ ಕಲ್ಯಾಣ ಮಂಟಪ ಚೌಲ್ಟ್ರಿಯನ್ನಾಗಿ ಮಾಡಿರ್ತಾರೆ. ಆದರೂ ಕೆಲವು ಥಿಯೇಟರ್ಗಳು ಇವತ್ತಿಗೂ ಪುರಾತನ ಅವಶೇಷಗಳಾಗಿ ಉಳಿದಿದ್ದಾವೆ ಭಾರತ ಕರ್ನಾಟಕದಲ್ಲಿ. ಅದರಲ್ಲಿ ಮೈಸೂರಿನಲ್ಲಿ ವುಡ್ಲ್ಯಾಂಡ್ಸ್ ಅನ್ನುವಂಥ ಥಿಯೇಟ್ರ್ ಒಂದು. ಆ ಥಿಯೇಟರ್ನಲ್ಲಿ ಯಾವ ರೀತಿ ಗಿಜಿಗಿಜಿ ಜನ ಸೇರಿದ್ರು ಅಂದರೆ, ಒಂದು ಕನ್ನಡ ಸಿನಿಮಾಗೆ ಈ ರೀತಿ ಮತ್ತೆ ಜನ ಬರುವ ಹಾಗೆ ಆಯ್ತಲ್ಲ, ಅದ್ರ ಬಗ್ಗೆ ನನಗೊಂದು ಸಮಾಧಾನ ಆಯಿತು. ಯಾಕೆ ಕೃಷ್ಣಂ ಪ್ರಣಯ ಸಖಿ ಗೆಲ್ಲಬೇಕು, ಯಾಕೆ ಕೃಷ್ಣಂ ಪ್ರಣಯ ಸಖಿ ಅಂತ ಸಿನಿಮಾಗಳು ಗೆಲ್ಲಬೇಕು ಅಂದರೆ, ಲಾಂಗು ತಲವಾರು ಹಿಡ್ಕೊಂಡು ಓಡಾಡುವಂಥ ಚಿತ್ರರಂಗದ ದಿಕ್ಕು ದೆಸೆ ಬದಲಿಸಿದ ಜನರ ಮಧ್ಯೆ ಒಂದು ಸದಭಿರುಚಿಯ ಆಲೋಚನೆಯನ್ನು ಇಟ್ಟುಕೊಂಡು ಸಂಸಾರದ ಜನ ಬಂದು ನೋಡಬಹುದು ಅನ್ನುವಂಥ ಒಂದು ಸಿನಿಮಾ ಕಟ್ಟಿಕೊಡುವ ಪ್ರಯತ್ನವನ್ನು ಮಾಡಿದ್ರಲ್ಲ, ಅದಕ್ಕೋಸ್ಕರ ಆ ಸಿನಿಮಾ ನೋಡಲಿಕ್ಕೆ ಬರಬೇಕು.
ಎಲ್ಲ ವಯೋಮಾನದವರಿಗೆ ಆಗಬಹುದಾದಂಥ ಸಿನಿಮಾ. ಇಲ್ಲದೆ ಹೋದರೆ ಎಲ್ಲರೂ ಬರೋದಿಲ್ಲ. ಕೇವಲ ನೀವು ರೌಡಿಸಮ್ನ ಸಿನಿಮಾ ಮಾಡಿ ಥಿಯೇಟ್ರಿಗೆ 2 ದಿವಸ ಈ ಜನ ಇನ್ನಿಲ್ಲದ ಹಾಗೆ ನುಗ್ತಾರೆ. ಮೂರನೇ ದಿವಸ ನೋಡಿದ್ರೆ ಸಿನಿಮಾ ಥಿಯೇಟ್ರ್ ಖಾಲಿ ಇರುತ್ತೆ. 3 ಜನ ನೋಡ್ತಾ ಇರ್ತಾರೆ. ಒಬ್ಬ ಸಿನಿಮಾ ಬಿಡೋನು, ಒಬ್ಬ ಗೇಟ್ ಕೀಪರು, ಇನ್ನೊಬ್ಬ ಸಿನಿಮಾ ಮಾಲೀಕ. ಇವತ್ತು ಇದನ್ನಾದರೂ ನೋಡೋಣ ಅಂತ ಬಿಟ್ಟರೆ ಯಾರೂ ಇರೋದಿಲ್ಲ. ಅಂತ ಎಲ್ಲ ಅಪಸವ್ಯಗಳನ್ನು ನೋಡಿಕೊಂಡು ಜೀರ್ಣಿಸಿಕೊಂಡು ಬಂದಿರುವಂಥ ಚಿತ್ರರಂಗ ಇನ್ನೇನು ಕನ್ನಡ ಚಿತ್ರರಂಗ ಅವಸಾನದ ಮಟ್ಟಿಗೆ ಹೋಗಿಬಿಟ್ಟಿದೆ ಅನ್ನುವಂಥ ಸ್ಥಿತಿಯಲ್ಲಿದ್ದ ಸಂದರ್ಭದಲ್ಲಿ ಬಿಡುಗಡೆ ಆದ ಸಿನಿಮಾ ಇದು ಕೃಷ್ಣಂ ಪ್ರಣಯ ಸಖಿ. ಕೃಷ್ಣಂ ಪ್ರಣಯ ಸಖಿಯ ವೈಶಿಷ್ಟ್ಯ ಏನು? ಕೃಷ್ಣಂ ಪ್ರಣಯ ಸಖಿಯಲ್ಲಿ ಗಣೇಶ್ ಇದ್ದಾರೆ ಅನ್ನೋದು ಮಾತ್ರ ವೈಶಿಷ್ಟ್ಯ ಅಲ್ಲ, ಈ ಸಿನಿಮಾವನ್ನು ಕಟ್ಟಿಕೊಟ್ಟಿರುವ ರೀತಿ, ಜೊತೆಗೆ ಗಣೇಶ್ ಆ ಪಾತ್ರವಾಗಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡಿರುವ ರೀತಿ ಮತ್ತು ಆ ಕಥೆಯಲ್ಲಿ ಬಂದು ಹೋಗುವಂಥ ಮಧ್ಯಮ ವರ್ಗೀಯ ಸಂಘರ್ಷ, ಶ್ರೀಮಂತಿಕೆ, ಬಡತನ, ಅನಾಥಾಶ್ರಮ, ಹಾಸ್ಯದ ಲೇಪನ, ದ್ವಂದ್ವ ಎಲ್ಲವನ್ನ ಸಮ್ಮಿಳಿತಗೊಳಿಸಿರುವಂಥ ರೀತಿ, ಇದೆಲ್ಲವೂ ಜನರಿಗೆ ಪ್ರಿಯ ಆಗುತ್ತೆ. ಜನರಿಗೆ ಯಾಕೆ ಪ್ರಿಯ ಆಯಿತು ಅನ್ನೋದು it is a million dollar question. ಒಂದು ಸಿನಿಮಾ ಯಾಕೆ ಪ್ರಿಯ ಆಗತ್ತೆ ಯಾರಿಗೂ ಅರ್ಥ ಆಗಲಾರ್ದದು. ಇದು ಇದೆ ಅದಕ್ಕೆ ಪ್ರಿಯ ಇಷ್ಟ ಆಯಿತು, ಇದು ಇದೆ ಅದಕ್ಕೆ, ಯಾರ್ಯಾರಿಗೆ ಯಾವ್ಯಾವುದು ಇಷ್ಟ ಆಗುತ್ತೋ ಅದೆಲ್ಲ ಇದ್ದಾಗ ಮಾತ್ರ ಸಿನಿಮಾ ಯಶಸ್ವಿ ಆಗುತ್ತೆ. ಯಾರಿಗೂ ಅದರಲ್ಲಿ ಹಾಡು ಇಷ್ಟ ಆಗುತ್ತೆ, ಇನ್ಯಾರಿಗೂ ಅದರಲ್ಲಿ ಸಾಧು ಕೋಕಿಲ ಅವರ ಪಾತ್ರ ಇಷ್ಟ ಆಗುತ್ತೆ, ಇನ್ಯಾರಿಗೂ ರಂಗಾಯಣ ರಘು ಇಷ್ಟ ಆಗ್ತಾರೆ, ಇನ್ಯಾರಿಗೂ ನಾಯಕ ಇಷ್ಟ ಆಗ್ತಾರೆ, ಇನ್ಯಾರಿಗೂ ಹಾಡು ಇಷ್ಟ ಆಗುತ್ತೆ, ಇನ್ಯಾರಿಗೂ ಅದರಲ್ಲಿ ಬರುವಂಥ ಸಂಭಾಷಣೆ ಇಷ್ಟ ಆಗಿಬಿಡುತ್ತೆ, ಇನ್ಯಾರಿಗೂ ಅದರ ಲೊಕೇಶನ್ ಇಷ್ಟ ಆಗುತ್ತೆ. ಎಲ್ಲರಿಗೂ ಇಷ್ಟ ಆಗುವ ಹಾಗೆ ಒಂದು ಸಿನಿಮಾ ಮಾಡೋದು ಭಾಳ ಕಷ್ಟದ ಕೆಲಸ. ಕೃಷ್ಣಂ ಪ್ರಣಯ ಸಖಿ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಚೇತೋಹಾರಿಯಾಗಲಿಕ್ಕೆ ಮತ್ತು ಚಿತ್ರರಂಗ ಪುನಶ್ಚೇತನಗೊಳ್ಳಲಿಕ್ಕೆ ಕಾರಣೀಭೂತ ಆದಂಥ ಸಿನಿಮಾ. ಯಾಕೆ ಚಿತ್ರರಂಗ ಉದ್ಧಾರ ಆಗಬೇಕು, ನಾನು ಯಾಕೆ ಇದ್ರ ಬಗ್ಗೆ ಮಾತಾಡ್ತೀನಿ ಅಂದರೆ, ಚಿತ್ರರಂಗವನ್ನು ನಂಬಿಕೊಂಡಂಥ ಸಹಸ್ರಾರು ಕಾರ್ಮಿಕರಿದ್ದಾರೆ. ಅವರಿಗೆ ಬೇರೆ ಉದ್ಯೋಗ ಗೊತ್ತಿಲ್ಲ, ಅವರಿಗೆ ಚಿತ್ರೀಕರಣ ನಡೆದ ಮಾತ್ರ ಅವ್ರ ಮನೆಯಲ್ಲಿ ಊಟ. ಅತ್ಯಂತ ಅತಂತ್ರದ ಬದುಕು ಯಾರ್ದಾದರೂ ಇದ್ದರೆ, ನಿಶ್ಚಿತತೆ ಇರಲಾರ್ದಂಥ ಜೀವನ ಯಾರ್ದಾದರೂ ಇದ್ದರೆ ಅದು ಕನ್ನಡ ಚಿತ್ರರಂಗದವರು, ಯಾವುದೇ ಚಿತ್ರರಂಗದವ್ರದಲ್ಲಿ ಕಾರ್ಮಿಕರದು. ಅವ್ರಿಗೆ ಯಾವುದೇ ರೀತಿಯಂಥ ಸಾಮಾಜಿಕ ಭದ್ರತೆ ಇರೋದಿಲ್ಲ. ಮಕ್ಕಳು ಮರಿ ಸ್ಕೂಲ್ಗೆ ಹೋಗೋವು, ಅವ್ರ ಫೀಸ್ ಕಟ್ಟಬೇಕು, ಮನೆಯಲ್ಲಿ ತಾಯಿ ತಂದೆ, ಅವರ ಆರೋಗ್ಯ ಅನಾರೋಗ್ಯ, ಹೆಂಡತಿ, ಅವರ ಕುಟುಂಬ ವರ್ಗ ಎಲ್ಲವನ್ನ ಜಂಜಾಟದ ಮಧ್ಯೆ ಜೀವನ ಮಾಡಬೇಕು. ಅದರ ಮಧ್ಯೆ ಸಿನಿಮಾಗಳು ಓಡಬೇಕು. ಸಿನಿಮಾ ಓಡದೆ ಹೋದರೆ ಬದುಕು ನಡೆಯೋದಿಲ್ಲ. ನೋಡಿ, ಕನ್ನಡ ಚಿತ್ರರಂಗದ ಹಳೆಯ ನಿರ್ಮಾಪಕರು ಯಾರೂ ಉಳಿದಿಲ್ಲ, ಎಲ್ಲ ಹೊರಟು ಹೋದರು. ಕೇಳಿದರೆ ಇಂಡಸ್ಟ್ರಿ ಈಗ ಸರಿ ಇಲ್ಲ ಅಂತ ಹೇಳ್ತಾರೆ. ಏನು ಸರಿ ಇಲ್ಲ ಅಂತ ಯಾರಿಗೂ ಅರ್ಥ ಆಗೋದಿಲ್ಲ. ಆದರೆ ಒಂದು ಸಿನಿಮಾ ಯಶಸ್ವಿ ಆದಾಗ 100 ಹೊಸ ನಿರ್ಮಾಪಕರು ಹುಟ್ಕೋತಾರೆ. ಮುಂಗಾರು ಮಳೆಯ ಸಂದರ್ಭದಲ್ಲಿ ನಾವು ಇದನ್ನು ನೋಡಿದ್ದೀವಿ. ಇದ್ದಕ್ಕಿದ್ದ ಹಾಗೆ ಸಿನಿಮಾಗಳ ರಾಶಿ ರಾಶಿ ಪ್ರವಾಹ ಶುರುವಾಯಿತು ಕನ್ನಡ ಚಿತ್ರರಂಗದಲ್ಲಿ. ಎಲ್ಲವೂ ಉಳ್ಕೊಳ್ಳಿಲ್ಲ, ಅದು ಬೇರೆ ವಿಚಾರ. ಆದರೆ ಒಂದು ಸಿನಿಮಾ ಸಹಸ್ರಾರು ಜನರ ಕುಟುಂಬಕ್ಕೆ ದಾರಿಯಾಗತ್ತೆ. ಎರಡನೇದು, ಇಂಥ ಸದಭಿರುಚಿ ಚಿತ್ರಗಳು ಬಂದಾಗ ಜನರಿಗೆ ಒಂದು ಸಾಮಾಜಿಕವಾದಂಥ ಇವತ್ತಿನ ಕಾಲಘಟ್ಟ ಏನಿದೆ ಅನ್ನೋದು ಪ್ರತಿಫಲನವಾಗಿ ಉಳಿಯುತ್ತೆ. ನಾವು ಏನೇ ಮನರಂಜನೆಯನ್ನು ನಮ್ಮ ಮೊಬೈಲ್ನಲ್ಲಿ ನೋಡ್ಬೋದು, ನಾವು ಏನೇ ನಾಟಕ ನೋಡ್ಬೋದು, ಏನೋ ಧಾರಾವಾಹಿಗಳು ನೋಡ್ಬೋದು, ಏನೋ ವೆಬ್ ಸೀರೀಸ್ ನೋಡ್ಬೋದು. ಆದರೆ ಚಿತ್ರರಂಗದ ಆ ಕೋಣೆಯಲ್ಲಿ, ಕತ್ತಲೆಯ ಕೋಣೆಯಲ್ಲಿ ಕೂತ್ಕೊಂಡು ಸಿನಿಮಾ ನೋಡುವಾಗ ನಮ್ಮನ್ನು ನಾವು ಅಲ್ಲಿ ಸಮರ್ಪಿಸ್ಕೋತೀವಲ್ಲ ಮಾನಸಿಕವಾಗಿ, ಆ ಸಂವೇದನಾಶೀಲತೆ, ಆ ಸುಖ, ಆ ಮುದ ಬೇರೆ ಎಲ್ಲೂ ಸಿಗೋದಿಲ್ಲ. ಒಂದು ಕೃಷ್ಣ ಪ್ರಣಯ ಸಖಿ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಈ ಮಟ್ಟಿನ 50 ಕೋಟಿ ರೂಪಾಯಿಗಳ ಮೈಲಿಗಲ್ಲನ್ನು ಮುಟ್ಟಿದೆ ಅನ್ನೋದು ನಿಜಕ್ಕೂ ಸಂತಸ ಪಡೋ ವಿಚಾರ ಅಲ್ವಾ? ಆ ಇಡೀ ಚಿತ್ರತಂಡಕ್ಕೆ ನಮ್ಮ ಇಡೀ ನಮ್ಮ ಸಾಮಾಜಿಕ ಪರಿವಾರದ ಎಲ್ಲ ಸದಸ್ಯರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.